ಪ್ರತಿ ಸಲ ಲೇಟು ಅನ್ಕೊಂಬಿಡಿ ದಯಮಾಡಿ. ಮೊನ್ನೆ ಒಂದು ಕಾರಣ ಇತ್ತು, ಇವತ್ತು ಕಾರಣಾಂತರದಿಂದ ನಿರ್ಮಾಪಕರು 5 ಮತ್ತು 4 ಗಂಟೆ 3 ಗಂಟೆ ಏನೋ ಒಂದು ಕನ್ಫ್ಯೂಷನ್ ಆಗಿದೆ. ಅವ್ರ ಪರವಾಗಿ ನಾನು ಕ್ಷಮೆ ಕೊಡ್ತೀನಿ. 1999 1990s.
ಏನು ಸರ್, ನೀವು ಹಂಗೆ ಫುಲ್ ಕವರೇ ಆಗಲ್ಲ ಅಲ್ಲಿ ಕೈ.
1990s cinema trailer ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ.
ಲೈಟ್ ಹಾಕ್ರಪ್ಪ.
ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಇದೆಲ್ಲ ಕೇಳುವಾಗ ನನಗೆ 88ರಲ್ಲಿ ನಾನು ಮದುವೆ ಆಗಿದ್ದು. ಅಫ್ಕೋರ್ಸ್ ಮದುವೆ ಆಗಿದ್ದು ತಮಗೆಲ್ಲ ಗೊತ್ತೇ ಇದೆ, ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್. ಆ 70s, 80s, 90ಸಲ್ಲಿ ಆ ಪ್ರೀತಿ ಬೇರೆನೇ ಇತ್ತು. ಇವಾಗೂ ಇದೆ, ಭಾಳ ಒಂಥರ ಪೊಲ್ಯೂಟೆಡ್ ಪ್ರೀತಿ ಆಗಿಬಿಟ್ಟಿದೆ. ತಮಗೆಲ್ಲ ಗೊತ್ತೇ ಇದೆ, ಈ ಫ್ಯಾಮಿಲಿ ಕೋರ್ಟ್ ಅನ್ನೋದೇ ಇರಲಿಲ್ಲ. ಯಾರನ್ನ ಡಿವೋರ್ಸ್ ಅಂತ ಹೇಳಿದ್ರೆ ಏನಪ್ಪ ಅಂತ ಭಯ ಪಟ್ಬಿಡ್ತಾ ಇದ್ವಿ ನಾವು. ಡಿವೋರ್ಸ್ ಅನ್ನೋ ಒಂದು ಆ ಪದನೂ ಹೇಳ್ತಾ ಇರಲಿಲ್ಲ. ಈಗ ಆ ಕಡೆ ನಾನು ನಮ್ಮ ಡ್ರೈವರು, ನಮ್ಮ PA, ಆ ಫ್ಯಾಮಿಲಿ ಕೋರ್ಟ್ ಏನಪ್ಪ ಅಂತ ಕೇಳಿದ್ರೆ, ಅಣ್ಣ ಇದು ಕಮ್ಮಿ ಅಣ್ಣ ಅಂತಾರೆ. ಇದು ಕಮ್ಮಿ ಅಣ್ಣ, ಇಲ್ಲಿ ರಾಶಿ ರಾಶಿ ಜನ ಇರ್ತಾರೆ. ನೋಡಿದ್ರೆ ಎಲ್ಲ ಯಂಗ್ಸ್ಟರ್ಸು, ಹೆಣ್ಮಕ್ಳು ಗಂಡ್ಮಕ್ಳು, ಇದೆಲ್ಲ ನೋಡಿದಾಗ ಭಯ ಆಗುತ್ತೆ. ಈ ಸಮಾಜಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು. ಬಟ್ ನಂದಕುಮಾರ್ ಭಾಳ ಒಳ್ಳೆ ಸಬ್ಜೆಕ್ಟ್ ಮಾಡಿದ್ದಾರೆ. ಆ 1990ಸಲ್ಲಿ ಯಾವ ರೀತಿ ಪ್ರೀತಿ ಇತ್ತು ಅದೇ ರೀತಿ ಭಾಳ ಜನ ಇವತ್ತಿಗೂ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಪರ್ಸೆಂಟೇಜ್ ಆ ಕಡೆ ಹೋಗ್ಬಿಟ್ಟಿದೆ. ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಒಳ್ಳೆ ಹಾಡುಗಳಿದೆ, 5 ಭಾಷೆನೂ ಮಾಡಿದ್ದಾರೆ. I wish you all the best sir. ದೇವರು ಒಳ್ಳೇದು ಮಾಡಲಿ. 20 ವರ್ಷ ಸತತವಾದ ಪ್ರಯತ್ನ ಮಾಡಿ ನೀವು ಇವಾಗ ನಿರ್ದೇಶನ ಮಾಡಿದ್ದೀರಿ. ಆ ದೇವರು ನಿಜವಾದ ಪಿಕ್ಚರ್ ಸೂಪರ್ ಸಕ್ಸಸ್ ಕೊಡಲಿ. ಮಹಾರಾಜ ಅವರು 5 ಹಾಡುಗಳನ್ನು ತುಂಬ ಸ್ವರ ಸಂಯೋಜನೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹಾಡಿರೋರು ಸಾಹಿತ್ಯನೂ ಅಷ್ಟೇ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಅರುಣ್ ಕುಮಾರ್ ಅಲ್ಲ, ಅರುಣ್ ಅವ್ರು ನಿಜವಾಗ್ಲೂ looking very smart in the movie. ಅವರ ರಥಸಪ್ತಮಿ, ಮನಮೆಚ್ಚಿದ ಹುಡುಗಿ, 16 ವಯಸ್ಸಿಲ್ಲ, ಇದೆಲ್ಲ ಜ್ಞಾಪಕ ಬರ್ತದೆ ನನಗೆ. ಅದು ಸಿನಿಮಾಗಳು ಅಂತಂದರೆ ಪ್ರೀತಿ, ಪ್ರಣಯ, ಪ್ರೇಮ ಅಂದರೆ ಆ ಕಾಲದಲ್ಲಿತ್ತು. ಈ ಕಾಲದಲ್ಲಿ ಸ್ವಲ್ಪ ಕಮರ್ಷಿಯಲ್ ಆಗಿಬಿಟ್ಟಿದೆ. Anyway, I don't talk about that. I wish you all the best for complete team. ದೇವ್ರು ಒಳ್ಳೇದು ಮಾಡಲಿ. ಅನೀಸ್ ಅವ್ರು ನನಗೆ ಭಾಳ ನಿಮ್ಮ ಬಗ್ಗೆ ಹೇಳಬೇಕು ನಾನು. ಭಾಳ ಆತ್ಮೀಯ ಸ್ನೇಹಿತರು. ಭಾಳ ವರ್ಷಗಳಾದ್ಮೇಲೆ ನನಗೆ ಫೋನ್ ಮಾಡೋರು, ಸರ್ ಇದೊಂದು ಸಿನಿಮಾ ಇದೆ ನೀವು ಮಾಡಿ ಅಂತ. ಮುಂಬೈಲಿ ಇರ್ತಾರೆ ಅವ್ರು ಸಾಕಷ್ಟು, ಇವಾಗ ಆಲ್ಮೋಸ್ಟ್ ಮುಂಬೈಲಿ ಇರ್ತೀರಿ. ಅವ್ರು ಹೇಳಿದ್ರು ಅಂದಮೇಲೆ 100% ಕಂಟೆಂಟ್ ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತು. ಪಿಕ್ಚರ್ ಹಿಟ್ಟಾಗಲಿ sir. God bless you. Thank you so much.
Cinema ಖಂಡಿತ ಹಿಟ್ ಆಗುತ್ತೆ ಅಂತ ಪುಟ್ಟ ಸುಳಿವನ್ನ ಕೊಟ್ಟಿದ್ದೀರಾ ಅನೀಸ್ ಅವರಿಂದ. ಅವರು ಅಷ್ಟು ಈಸಿಯಾಗಿ ಯಾರ ಜೊತೆ ಕೈ ಜೋಡಿಸೋದಿಲ್ಲ ಅನ್ನೋದು ನಿಮ್ಮ ಮಾತು. Thank you so much sir for all the blessings.
Thank you ಅಮ್ಮ.
ಶುಭ ಹಾರೈಕೆಗೆ ಧನ್ಯವಾದಗಳು ಅಂತ ಹೇಳ್ತಾ ನಮ್ಮ ಡೈರೆಕ್ಟರ್ ಏನು ಮಾತಾಡ್ತಾರೆ ಅಂತ ನೋಡಿ ತಾವು ಹೊರಡಬೇಕು ನಂತರದಲ್ಲಿ. Yes, thank you Arun, even you can take.
ದಯವಿಟ್ಟು ಕ್ಷಮಿಸಬೇಕು, ಒಪ್ಸರು ಮಾಡ್ತಾಯಿದ್ವಿ ದಯವಿಟ್ಟು.
ತುಂಬ ವರ್ಷಗಳಿಂದ ಈ ಥರ ಸಿನಿಮಾ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಟೀಮ್ ಹುಡುಕ್ತಾ ಇದ್ದೆ ನಾನು, ಹೆಂಗೆ ಮಾಡೋಣ ಅಂತ ಇದೆಲ್ಲ ಮಾಡ್ತಾ ಇದ್ದಾಗ ನಾನು ಫಸ್ಟು 4 ಜನ ಪಿಲ್ಲರ್ ಬಗ್ಗೆ ನಾನು ಹೇಳ್ಬೇಕು ಸರ್. ಸಿನಿಮಾ ಇವು ನಾನು ಅಟ್ಲೀಸ್ಟ್ ಈ ಸಿನಿಮಾ ಇಟ್ಕೊಂಡ ಬರೋಕ್ಕೆ ಕಾರಣ ಆ 4 ಜನ ಪಿಲ್ಲರ್ಸು. ಮೇನ್ ಬಂದು ನಮ್ಮ ಕ್ಯಾಮ್ರಾಮನ್ ಆಲೇಶ್ ಅವರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ಕೇಳಿ. ಬೇಡ ಬೇಡ ಚೂರೇ ಸರ್ ನೀರು. ಸಾರಿ ಸರ್, ಸ್ವಲ್ಪ ನರ್ವಸ್ ಆಗಿದ್ದೀನಿ. ಇವರು ಸ್ಟಾರ್ಟಿಂಗ್ ನಾನು ಎಲ್ಲೂ ವರ್ಕ್ ಮಾಡಲಿಲ್ಲ, ಸಿನಿಮಾ ಮಾಡೋಣ ಅಂತ ಓಡಾಡ್ತಾ ಇದ್ವಿ. ಓಡ್ತಾ ಸರ್ ಆಲೇಶ್ವರ್ ಮೈಕ್ ಓಡಾಡ್ತಾ ಇರ್ಬೇಕಾದ್ರೆ ನಮಗೆ ಉಪ್ಪಿ ಸರ್ ಡ್ರೀಮ್ ಜಾಸ್ತಿ. ಅವ್ರು ಯಾವಾಗ ಹೇಳ್ತಾ ಇದ್ರು, ಫಸ್ಟ್ ನಾವೇನೋ ಮಾಡಬೇಕು ಅಂದಾಗ ಒಂದು ಸೈನ್ಯ ಬೇಕು, ಒಂದು ಟೀಮ್ ಬೇಕು ಅಂತ. ನಾನು ಫಸ್ಟ್ ಇಂಡಸ್ಟ್ರಿ ಬಂದು ನಾನು ಇನ್ನು ಆವಾಗ ಅಸಿಸ್ಟೆಂಟು ಅಂತ ಹುಡುಗ ಓಡ್ತಾ ಇದ್ದೆ. ಆವಾಗ ಒಬ್ಬರು ಒಂದು ಸ್ಟ್ರಾಂಗ್ ಕ್ಯಾಮ್ರಾಮನ್ ಬೇಕು ಮುಂದಕ್ಕೆ. ಆವಾಗ ಅವರು ಸ್ವಲ್ಪ ಅಸಿಸ್ಟೆಂಟ್ ಆಗಿ ಏನಾಗಿದ್ದಾಗ ನಾವು ಇವಾಗ ಬಾಂಡಿಂಗ್ ಆದರೆ ಹೋಗ್ತಾ ಹೋಗ್ತಾ ಒಂದು ಪಿಕಪ್ ತೊಗೊಬೋದು, ಒಬ್ರಿಗೊಬ್ರು ಒಂದು ಅರ್ಥ ಮಾಡ್ಕೊಬೋದು ಅನ್ನೋ ಇದಕ್ಕೋಸ್ಕರ ಇದು ಬಿರುಗಾಳಿ ಸಿನಿಮಾದಲ್ಲಿ ಆಲೇಶ್ವರು ನನಗೆ ಪರಿಚಯ ಆದರು. ಆವತ್ತಿಂದ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇದ್ವಿ, ಎಲ್ಲ ಇದಾಗಿತ್ತು. ಅಂದರೆ ಸಿನಿಮಾ ಮಾಡ್ತೀವಿ ಅಂತ ಪಾಪ ಅವ್ರಿಗೂ ಫುಲ್ಲು ಇದಿರಲಿಲ್ಲ, ನಾನು ಮಾಡ್ತೀನಿ ಅಂತ. ಒಂದ್ಸಲ ಪ್ರೊಡ್ಯೂಸರ್ ಓಕೆ ಆದಾಗ ಆಲೇಶ್ವರ ಮಾಡೋಣ ಅಂತ ಹೇಳಿದೆ. ಅವ್ರೇನು ಮಾಡೋರು ಸರಿ ಓಕೆ ಅಂತೆಲ್ಲ ಇದು ಮಾಡಿದ್ರು. ಮಾಡಿದ್ಮೇಲೆ ನಾನು ಫಸ್ಟ್ ಒಂದು ಡೈಲಾಗ್ ಕೇಳಿದೆ ಅವ್ರನ್ನ. ಏನು ಹೇಳಿದೆ ಅಂದರೆ, ಜಾಸ್ತಿ ಹೊಗಳ್ತಾ ಅನ್ಕೋಬೇಡಿ ಪ್ಲೀಸ್, ನಾನು ಮನಸ್ಸಾಗಿ ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ದಯವಿಟ್ಟು ಸರ್. ಅವರು ಆಲೇಶ್ವರ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ಏನು ಮಾಡೋದು ಸ್ಪಾಟಲ್ಲಿ, ನಂದನ್ ಏನು ಮಾಡ್ಬೇಡ, ನಾನು ಫಾಲೋಅಪ್ ಆಗ್ಬಿಟ್ಟು ಸಾಕು ಅಂತ ಹೇಳಿದ್ರು. ಆವತ್ತು ಫಾಲೋಅಪ್ ಆದನ್ನು ಇಲ್ಲಿವರೆಗೂ ಫಾಲೋಅಪ್ ಆಗ್ತಾನೆ ಇದ್ದೀನಿ. ಸ್ಪಾಟಲ್ಲಿ ಸಿನಿಮಾನ ಹೆಗಲ ಮೇಲೆ ಹಾಕ್ಕೊಂಡು ಹೆಂಗೆ ನಡೆಸಿದ್ರು ಅಂತಂದರೆ, ಆ ಊಟಕ್ಕೆ ನಾವು ಬಿಡ್ತಾ ಇದ್ವೋ ಇಲ್ಲ, ಊಟಕ್ಕಿಂತ ಮುಂಚೆ ಬೇಗ ಎಲ್ಲರನ್ನೇ ಬಿಡಿಸ್ತಾ ಇದ್ರು. ಪ್ರತಿಯೊಂದರಲ್ಲೂ ಹೆಗಲ ಮೇಲೆ ಕೈ ಹಾಕೊಂಡು ಇಲ್ಲರಿಗೂ ಸಿನಿಮಾ ತಂದಿದ್ದಾರೆ. ತುಂಬ thanks ಹೇಳ್ಬಾರ್ದು, ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ. ಹಿಂಗೆ ಸರ್. ನನಗೆ ಎರಡನೇ ಪಿಲ್ಲರ್ ಬಂದು ECMahaRaj sir, music. ನಾವು ಸೇಮ್ ಹಿಂಗೆ ಟೀಮ್ ಕಟ್ಟಬೇಕು ಅಂತ ಇದು ಮಾಡ್ತಾ ಇದ್ದಾಗ ಸರ್ ದಯವಿಟ್ಟು ಸೇಮ್ ಆಲೇಶ್ವರ ಥರ ನಾವೊಂದು ಟೀಮ್ ಆಗಬೇಕು ಅಂತೆಲ್ಲ ಇದು ಫಿಕ್ಸ್ ಆದಾಗ ಇದು ಮಾಡಿದ್ವಿ. ಇವ್ರು BGM ನಮ್ಮನ್ನು ಹೆಂಗೆ ಮಾಡ್ತು ಅಂತಂದರೆ, ಸಿನಿಮಾನ ಬೇರೆ ಥರನೇ ಇನ್ನೂ ಏನೋ ಬೇರೆ ಥರ ಶೂಟ್ ಮಾಡಬೇಕು, ಬೇರೆ ಥರ ಮಾಡಬೇಕು ಅನ್ನೋ ಥರ ಪಿಕಪ್ ಮಾಡೋದು. ಇವ್ರು BGMs ಇದೆಲ್ಲ ನಾವು ಅಂದರೆ ನಾವು ಒಬ್ಬರೊಬ್ಬರನ್ನ ಇದು ಮಾಡ್ತಾ ಇದೀವಿ ಅಂತಲ್ಲ, ಮುಂದಕ್ಕೆ 100% ನೋಡ್ತೀವಿ. ಇನ್ನೇನು ಸಾಂಗ್ಸ್ ಎಲ್ಲ ಬಿಡ್ತೀವಿ, ಟ್ರೈಲರ್ ಬಿಡ್ತೀವಿ. ನಮ್ಮ ಸಿನಿಮಾನ ಎರಡನೇ ಪಿಲ್ಲರ್ ಆಗಿ ತುಂಬ ಮೇಲೆ ಎತ್ತಿಟ್ಕೊಂಡಿದ್ದಾರೆ. ತುಂಬ thank you sir. Thanks ಹೇಳ್ಬಾರ್ದು, thank you sir. Sir ಮೂರನೇ ಪಿಲ್ಲರ್ ಬಂದು ಕೃಷ್ಣ ಸರ್, ಎಡಿಟರ್.
ನಾನು ತುಂಬ ಇಂಟರ್ವ್ಯೂಸ್ ನೋಡ್ತಾ ಇದ್ದೆ ಸರ್. ಏನಂದರೆ ಸ್ಕ್ರಿಪ್ಟು ಎಡಿಟಿಂಗ್ ಟೇಬಲ್ ಹೋದ್ಮೇಲೆ ಇನ್ನೊಂಥರ ಸ್ಕ್ರಿಪ್ಟ್ ಆಗುತ್ತೆ, ಇನ್ನೊಂಥರ ಸಿನಿಮಾ ಆಗುತ್ತೆ ಅಂತ. ನಾವು ಏನು ಸ್ಕ್ರಿಪ್ಟ್ ಏನು ಬರ್ದಿರ್ತೀವಿ ಅದು ಮಾತ್ರ ಬಿಲ್ಡ್ ಆಗುತ್ತಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇವ್ರ ಜೊತೆ ಕುತ್ಕೊಂಡಾಗ ಗೊತ್ತಾಯ್ತು ನನಗೆ ಈ ಥರದ ಸಿನಿಮಾನ ಎಡಿಟಲ್ಲಿ ಇದು ಮಾಡ್ಬೋದಾ ಅಂತ. ತುಂಬ ಚೆನ್ನಾಗಿ ಎತ್ಕೊಂಡು ಹೋಗಿದ್ದಾರೆ. 100% ನೀವೆಲ್ಲ ನೋಡ್ತಿ ಇದು ಮಾಡ್ತೀರಾ ಅಂತ ನನಗೆ ಅನಿಸ್ತಾ ಇದೆ. Thank you sir. ಇನ್ನೊಬ್ರು ಬರ್ಬೇಕು, ಇನ್ನೊಬ್ರು ಮಂಜಣ್ಣ ಅಂದ್ಬಿಟ್ಟು ಅವ್ರು ಸ್ವಲ್ಪ ಎಲ್ಲ ಹೋಗಿದ್ದಾರೆ. ಅವ್ರು 100% ನಮ್ಮ ಸಿನಿಮಾಗೆ ನಾಲ್ಕನೇ ಪಿಲ್ಲರ್ ಮಂಜಣ್ಣ.
ಇಲ್ಲೇ ಕೂತಿರ ಮುಂದೆ.
ಮಂಜಣ್ಣ ಬಂದು, ಮಂಜಣ್ಣ.
ಏ ಯಾವ ಮಂಜಣ್ಣ ಹೋಗಿ.
ಮಂಜಣ್ಣ ಬರ್ರಿ. ಸರ್. ಯಾಕೆ ಅಂತಂದ್ರೆ ನಾವು ಯಾವ ಲೊಕೇಶನ್ ಹೇಳಿದ್ರು ಇಲ್ಲ ಅಂತ ಮಾತು ಹೇಳ್ತಾರಲ್ಲ. ತುಂಬ ಲೊಕೇಶನ್ ಇದೆ ಸಿನಿಮಾದಲ್ಲಿ, ಯಾವುದು ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ಅದು ಏನೇ ಕಷ್ಟ ಆಗಲಿ ಎದ್ದು ಬಿದ್ದು ಹೋಗಿ ಸಿಕ್ಕಾಪಟ್ಟೆ ನುಗ್ಗಿ ಮಾಡ್ತಾ ಇದ್ರು ಅಣ್ಣ.
ಯಾವ್ದು ಇಲ್ಲ ಅಂತ ಹೇಳ.
ಆ ಸಾವಂದ್ರಗ ಬೆಟ್ಟ ಇದ್ರ ಮೇಲೆಲ್ಲ ಎಷ್ಟು ಕಷ್ಟಪಟ್ಟು ಲೊಕೇಶನ್ ಹುಡುಕಿದ್ರು ತುಂಬ. ಆಮೇಲೆ ನಮ್ಗೆ ಅಲ್ಲೆಲ್ಲ ಊಟ ತಲುಪಿಸೋದಾಗ್ಲಿ ಪ್ರತಿಯೊಂದರಲ್ಲೂ ಸಖತ್ ಗ್ರಿಪ್ಪಲ್ಲಿ ನಿಂತ್ಕೊಂಡ್ರು. ಹಗಲು ರಾತ್ರಿ ಅಂದ್ರೆ ನಮ್ಮ ಜೊತೆ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡ್ರು ಮಂಜಣ್ಣ. ಮಂಜಣ್ಣ. ಮತ್ತೆ ಇನ್ನೊಬ್ಬ ನಮ್ಮ ಕ್ಲೋಸ್ ಫ್ರೆಂಡು, ಅದು ಕೋರಿಯೋಗ್ರಫಿನೇ ಅಲ್ಲ, ಇದು ಶೂಟಿಂಗ್ ಸ್ಪಾಟಲ್ಲೂ ತುಂಬ ಹೆಲ್ಪ್ ಮಾಡಿದ್ರು, ಸಾದಿಕ್ ಸರ್ದಾರ್ ಬರ್ಬೇಕಂತ.
ಮಂಜು, ಮಂಜು ಬಿಸಿಯಲ್.
ಹಾಂ ಸರ್, ಇವಾಗ ನೀವೇನು ನೋಡಿದ್ರು ಇದೆಲ್ಲ ಇದ್ರಾಗಿರೋ ವಿಜುವಲ್ಸಲ್ಲಿ ಕಮ್ಮಿ ಅಂದ್ರೆ ಒಂದು 50% ವಿಜುವಲ್ಸ್ ಎಲ್ಲ ಅವ್ರದ್ದೇ ಇದೆ. Thanks sir ಇದನ್ನು. ಮತ್ತೆ ಅಶೋಕಣ್ಣ ಫೈಟ್ ಮಾಸ್ಟರ್, ಅದರಲ್ಲಿ ಇದೇನಂದ್ರೆ ಒಂದು ಕ್ಯಾಶ್ ಇದ್ರ ಮೇಲೆ ಹೋಗುತ್ತೆ, ಆಲ್ಮೋಸ್ಟ್ 90s feel ಸಿಗುತ್ತೆ ಸರ್ ಇದರಲ್ಲಿ. ನೀವೇನು ಕ್ವಶನ್ ಹೇಳಿದ್ರು ನಾವು ನಮ್ಗೆ ಅಷ್ಟೊಂದು.
ಇಲ್ಲ, ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಯಿತು, ಎಲ್ಲೆಲ್ಲಿ ಮಾಡಿದ್ರಿ ಅದೆಲ್ಲ ಹೇಳಿ.
ಸರ್, ಶೂಟಿಂಗ್ ಒಂದೇ ಇಯರ್ ಆಯ್ತು ಶುರುವಾಗಿ. ಭದ್ರಾವತಿ ಮಾಡಿದ್ದೀವಿ, ಆಮೇಲೆ ಬೆಂಗಳೂರು ಮಾಡಿದ್ದೀವಿ, ಮಾಗಡಿ ಮಾಡಿದ್ದೀವಿ, ಆಮೇಲೆ ಇದು ಕೊಳ್ಳೇಗಾಲ, ಗದಗ, ಆಲ್ಮೋಸ್ಟ್ ಬೆಂಗಳೂರು, ಇದು ಕರ್ನಾಟಕ ಪೂರ್ತಿ ಸುತ್ತೀವಿ ಸರ್.
ಅಂದ್ರೆ ಏನು ಮರ್ಯಾದೆ ಹತ್ಯೆ ಆ ಥರದ್ದು ಏನಾದ್ರು ಕಾನ್ಸೆಪ್ಟ್ ಮಾಡಿದಾರಾ?
ಇಲ್ಲ, ಮರ್ಯಾದೆ ಹತ್ಯೆ ಇರಲ್ಲ ಸರ್, ಕ್ಯಾಸ್ಟ್ ಇರುತ್ತೆ ಇದ್ರ ಒಳಗಡೆ. ಆದರೆ ಇದು ವಿಧಿನೇ ಆಟ ಆಡುತ್ತೆ ಸಿನಿಮಾದಲ್ಲಿ. ಇಲ್ಲಿ ಯಾರು ವಿಲನ್ಸ್ ಅಂತ ಸ್ಟ್ರಾಂಗ್ ಆಗಿ ಒಬ್ರಿಗೆ ತೊಂದರೆ ಮಾಡಲ್ಲ. ರೆಗ್ಯುಲರ್ ವಿಲನ್ಸ್ ಇರುತ್ತೆ, ಆದರೆ ಇಲ್ಲಿ ಪ್ರಾಬ್ಲಮ್ ಆಗೋ ಕಾರಣ ವಿಧಿ ಆಟನೇ ಆಟ ಆಡುತ್ತೆ ಸರ್.
ವಿದ್ಯಾರ್ಥಿ ನಡ್ತಾ ಇರೋದು.
ನಂದಕುಮಾರ್ ಅವರೇ, ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ. ನೀವು ಇಷ್ಟು ವರ್ಷದಿಂದ ಏನು ಮಾಡ್ತಾ ಇದ್ರಿ?
ಸರ್, ನಮ್ಮದು ನಾನೊಂದು 20 ವರ್ಷ ಆಯ್ತು ಸರ್ ಇಂಡಸ್ಟ್ರಿಗೆ ಬಂದು. ಆದರ್ಶ ಇನ್ಸ್ಟಿಟ್ಯೂಟಲ್ಲಿ ಫಸ್ಟು ವರ್ಕ್ ಮಾಡಿದೆ. ವರ್ಕ್ ಮಾಡಿದಾದ್ಮೇಲೆ ಅಲ್ಲಿ ಸ್ವಲ್ಪ ಒಂಚೂರು ಅಂದರೆ ಇಂಡಸ್ಟ್ರಿ ಹೆಂಗಿರುತ್ತೆ ಅನ್ನೋದು ಕನ್ಫ್ಯೂಷನ್ನು. ಆಮೇಲೆ ಒಳಗಡೆ ಬಂದು ಸ್ವಲ್ಪ ಅಸಿಸ್ಟೆಂಟಾಗಿ ಮಾಡೋಣ ಅಂತ ತುಂಬ ಕಡೆ ಓಡಾಡಿದೆ, ಅಲ್ಲೆಲ್ಲೂ ಆಗಲಿಲ್ಲ. ಆಮೇಲೆ ನಾವೆಲ್ಲ ಒಂದು ಟೀಮ್ ಆದಾಗ ಕೂತ್ಕೊಂಡು ಎಲ್ಲ ಡಿಸ್ಕಷನ್ ಮಾಡ್ತಾಯಿದ್ರಿ. ಏನಂತಂದರೆ ಇವಾಗ ಸೀನ್ ಹೆಂಗೆ ಕಟ್ ಮಾಡ್ತಾರೆ, ಹೆಂಗೆ ಶೂಟ್ ಮಾಡ್ತಾರೆ, ಶಾರ್ಟ್ ಡಿವೈಡ್ ಹೆಂಗಾಗುತ್ತೆ ಇದೆಲ್ಲ ಅಂತ. ನಾವು ಔಟ್ಸೈಡು ಈ ವರ್ಕ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡು ಸರ್. ಆಮೇಲೆ ಪ್ರೊಡ್ಯೂಸರ್ ಹುಡ್ಕಕ್ಕೆ ಶುರು ಮಾಡಿ ಒಂದು 5-6 ವರ್ಷದಿಂದ ಹುಡುಕಿ ಇವಾಗ ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿ ನಾವಿಲ್ಲ ಅಂತ ಬಂದಿದ್ದೀವಿ ಸರ್.
ಈ 1990s ಯಾಕೆ ಸಬ್ಜೆಕ್ಟು?
ಅಂದರೆ ಇದು ಫ್ಲೇವರ್ ಆಗಿರುತ್ತೆ ಸರ್ ಅದು. ಯಾಕಂದ್ರೆ 90s ಲವ್ ಸ್ಟೋರಿಗೆಲ್ಲ ಬ್ರ್ಯಾಂಡ್ ಇಸ್ವಿ ಅಂತ ಅದು.
ಹ್ಞೂ.
ಇದರಲ್ಲಿ ಒಂಥರ ನಿಸ್ವಾರ್ಥವಾದ ಪ್ರೇಮ ಜಾಸ್ತಿ ಅಲ್ಲಿ ಸೃಷ್ಟಿ ಆಯಿತು ಅಂತ ಎಲ್ಲ ಕಡೆನೂ ಇದು ನಡೀತಾ ಇತ್ತು. ಅದರಿಂದ ಒಂದು ಇನ್ನೋಸೆನ್ಸ್ ಪ್ರೀತಿ ಇದರಲ್ಲಿ ಇರುತ್ತೆ ಸರ್. ಅದಕ್ಕೋಸ್ಕರ ಆ ಜನ ಆಯ್ಸ್ಕೊಂಡ್ವಿ. ಆಮೇಲೆ ನಾವು 5 ಭಾಷೆ ಮಾಡಬೇಕು ಅಂತಿರೋದ್ರಿಂದ ಒಂದು ಎಲ್ಲದಕ್ಕೂ ಒಂದೇ ಈಕ್ವಲ್ ಇದಾಗುತ್ತೆ, ಟೈಟ್ಲ್ ಆಗಲಿ ಅಂತ ಮಾಡಿದ್ವಿ ಸರ್.
ಈ ಶೂಟಿಂಗ್ ಯಾವ ಲ್ಯಾಂಗ್ವೇಜಲ್ಲಿ ಆಗಿದೆ ಇದು?
ಕತೆ ನೀವು ಬರ್ಕೊಂಡಿದ್ದು 90s.
ಅಲ್ಲ
ಆ 90s ಇಲ್ಲ ಸರ್, ಒಂದು 5 ಇಯರ್ ಆಗಿದೆ ಸರ್.
ಅಲ್ಲ, ಶೂಟಿಂಗ್ ಕನ್ನಡದಲ್ಲಿ ಆಯಿತಾ ಅಥವಾ ಬೇರೆ ಯಾವ ಲ್ಯಾಂಗ್ವೇಜಲ್ಲಿ?
ಸರ್ ಕನ್ನಡದಲ್ಲಿ ಆಗಿದೆ, ಕೆಲವೊಂದೆಲ್ಲ ಶೂಟ್ ಆಗಿದೆ ಸರ್. ಅದು ಕ್ಲೋಸಪ್ಸ್ ಎಲ್ಲ 2-3 ಸಲ ಶೂಟ್ ಆಗಿದೆ.
ಅಲ್ಲ, ಸೈಮಲ್ಟೇನಿಯಸ್ ಆಗಿ ಬೇರೆ ಬೇರೆ ಲ್ಯಾಂಗ್ವೇಜು ಶೂಟ್ ಮಾಡಿದ್ರಾ?
ಹಾಂ ಸರ್, ಕ್ಲೋಸಪ್ಸ್ ಮಾತ್ರ ಶೂಟ್ ಆಗಿದೆ ಸರ್.
ಹಾಂ ಹಾಂ, ಸರಿ ಸರಿ ಸರಿ. ಈಗ ಯಾವ ಅಂತೇಳಿ ಸೆನ್ಸರ್ ಆಯಿತಾ?
ಹಾಂ, ಸೆನ್ಸರ್ ಆಗಿದೆ ಸರ್, ಇವಾಗ ರಿಲೀಸ್ ರೆಡಿ ಇದೆ ಸರ್.
ಏನು ಸೆನ್ಸರ್ ಏನು ಸಿಕ್ಕಿದೆ?
UA ಬಂದಿದೆ ಸರ್.
ಯಾಕೆ UA?
ಇಲ್ಲ, ನಾವೇ ಕೇಳಿದ್ವಿ, ಸ್ವಲ್ಪ ಆ್ಯಕ್ಷನ್ ಇದೆ.
ಹ್ಞೂ.
ಆಮೇಲೆ ಯಾವ್ದು ಕೊಡೋಣ UA ಅಂತ ನಾವೇ ಕೇಳಿದ್ವಿ. ಒಂದು 4-5 ಮಾತ್ರ ಮ್ಯೂಟ್ ಕೇಳಿದರು, ಅದೆಲ್ಲ ಮಾಡಿಕೊಟ್ಟಿದ್ದೀವಿ ಸರ್. ಅದು ನಾವೇ ಕೇಳಿ ತೊಗೊಂಡಿದ್ದು ಸರ್ UA.
ನೀವ್ಯಾಕೆ ಕೇಳಿ ಯು ಕೇಳಬೇಕಿತ್ತು, ಯುನೇ ಕೇಳ್ಬೋದಾಯ್ತಲ್ಲ.
ಅದೇ ಆ್ಯಕ್ಷನ್ಸ್ ಇರುತ್ತೆ ಒಂದು, ಅದು ಕೇಳಿದ್ರೆ ಯಾಕೆ ಮ್ಯೂಟ್ ಗಿಟ್ ಕೇಳ್ತಾರೆ ಅಂದ್ಬಿಟ್ಟು ಅದಕ್ಕೆ ಇದು ಮಾಡಿದ್ವಿ
ಓಕೆ,
ಎಷ್ಟು ಸಾಂಗ್ಗಳಿದೆ, ಯಾರು ಬರ್ದಿದ್ದಾರೆ?
ಸರ್. 6 ಸಾಂಗ್ ಇದೆ ಇದು. ಅದೇ ಆ ಸಾಂಗ್ ಲಿರಿಕ್ಸ್ ಬಗ್ಗೆ ನಾನು ಸ್ವಲ್ಪ ಮ್ಯೂಸಿಕ್ ಡೈರೆಕ್ಟರ್ ಫುಲ್.
ಕೊಡಿ. ಅವರು ಅವರೇ ಮಾತಾಡಿ.
ಹಾಂ ಸರ್.
ನಾನು
ಇವ್ರು ಯಾರು? ಹಾಂ, ಮಾತಾಡಲಿ ಅವರು.
ಎಲ್ರಿಗೂ ನಮಸ್ಕಾರ. ಅಂದರೆ ಒಂದು ವಾರವಾಗಿ ಪ್ರಿಪೇರ್ ಮಾಡ್ತಾ ಇದ್ದೆ, ಬಂದರೆ ಇದು ಮಾತಾಡಬೇಕು, ಅವೆಲ್ಲ ಮಾತಾಡಬೇಕು ಅಂತ. ಇಲ್ಲಿ ಬಂದ ಮೇಲೆ ಈ ಲೈಟ್ ಆಗಿದ ತಕ್ಷಣ ಎಲ್ಲ ಮರ್ತೋಯ್ತು ಒಂದು ಸೆಕೆಂಡು.
ಲೈಟ್ ಆಫ್ ಮಾಡ್ಕೊಳೋದಾ?
ಫಸ್ಟ್ thanks ಇಲ್ಲಿ ಎಲ್ಲು ಸರ್ಗೆ. Thank you sir. ನನ್ನ ಫಸ್ಟ್ ಸಿನಿಮಾ ನೀವೇ ರಿಲೀಸ್ ಮಾಡಿಕೊಟ್ರಿ. ಇವತ್ತು my best work is this only sir ಇವತ್ತುವರೆಗೂ. So ಇದು ನೀವು ರಿಲೀಸ್ ಮಾಡಿಕೊಟ್ಟಿದ್ದು ತುಂಬ thank you, ತುಂಬ ತುಂಬ thank you.
ಯಾವ್ದು ಫಸ್ಟ್ ಸಿನಿಮಾ?
First cinema Gundru Govi ಅಂತ, ಅದು ರಿಲೀಸ್ ಆಗಿ ಒಂದು 12-15 ಇಯರ್ಸ್ ಆಯ್ತಲ್ವ ಸರ್.
ಹಾಂ,
ಓಕೆ, ಗುಂಡ್ರು ಗೋವಿಗೂ ಮುಂಚೆ ನಮ್ಮ ಟೀಮ್ ಆ್ಯಕ್ಚುಲಿ ಫಾರ್ಮ್ ಆಗಿತ್ತು.
ಓಕೆ ಓಕೆ okay okay.
ನಾನು ಬೆಂಗಳೂರು ಬಂದು ಒಂದು 1.5 ಇಯರಲ್ಲಿ ನನಗೆ ನಂದ ಸರ್ ಪರಿಚಯ ಆದರು, ಡೈರೆಕ್ಟರ್ ಸರ್ ಪರಿಚಯ ಆದರು. ಆವಾಗಿಂದಲೇ ಒಂದು ಸ್ಪಾರ್ಕ್ ನಮ್ಮ ಮಧ್ಯದಲ್ಲಿ. ಇಲ್ಲಿ ರಾಮ ಸೀತೆ ಅದೆಲ್ಲ ಕೇಳಿದ್ರಿ ಅಲ್ವಾ, ಇಲ್ಲಿ ರಾಮ ಲಕ್ಷ್ಮಣರು ನಾವೆಲ್ಲರೂ.
ಹ್ಞೂ.
ಯಾಕೆ ಹಂಗೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂಥರ ಒಂದು 14 ಇಯರ್ಸ್ ವನವಾಸ ಥರ, 14 ಇಯರ್ಸ್ ತಪಸ್ಸು ಇದು ಈ ಸಿನಿಮಾ. ಅವಾಗಿಂದ ನಾವು ಪ್ಲಾನ್ ಮಾಡ್ಕೊಂಡು ಬರ್ತಾ ಇದೀವಿ, ಸಿನಿಮಾ ಮಾಡಬೇಕು ಸಿನಿಮಾ ಮಾಡಬೇಕು ಅಂತ. ಇವತ್ತು ನಿಜವಾಗ್ಲೂ ಅದು ಇಲ್ಲಿವರೆಗೆ ಬಂದಿದೆ ಅಂತ ನೋಡುವಾಗ ತುಂಬ ಖುಷಿ ಆಗುತ್ತೆ. ಸಾಂಗ್ಸ್ 6 ಸಾಂಗ್ಸ್ ಇದೆ ಸರ್. ಮೇನ್ ಥಿಂಗ್ ಏನಂದರೆ, ಸಿಕ್ಕಾಪಟ್ಟೆ ಲೈವ್ ಇನ್ಸ್ಟ್ರೂಮೆಂಟ್ಸ್ ಮಾತ್ರ ಯೂಸ್ ಮಾಡಿದ್ವಿ. ಇವಾಗ ನಿಮಗೆ ಪ್ರೋಗ್ರಾಮ್ಡ್ ಸಿಂತ್ ಸೌಂಡ್ ಕೇಳಿದ್ರು ಅದು ಪ್ರೋಗ್ರಾಮ್ಡ್ ಸೌಂಡ್ ಅಲ್ಲ, ಅವೆಲ್ಲ ನಿಮಗೆ ಲೈವ್ ಸಿಂತ್ಗಳೇ.
ರೀ ರೆಕಾರ್ಡಿಂಗ್ ತುಂಬ ಜೋರಾಗಿ ಕಾಣ್ತಿದೆಯಲ್ಲ, ಎಷ್ಟು ರೀ ರೆಕಾರ್ಡಿಂಗ್ಸ್ ಎಲ್ಲ ಸ್ವಲ್ಪ ತುಂಬ ಸ್ಟ್ರಾಂಗಾಗಿ ಆಪ್ರೇಟ್ ಮಾಡಿದ್ದೀರಾ ಅಂತ.
ಯಾವ ಥರ ಸರ್? ಹಾಂ, Thank you.
ನಮಗೆ ಕನ್ನಡದು ಡೈಲಾಗ್ ಸರಿಯಾಗಿ ಕೇಳಿಸ್ತಿಲ್ಲ.
ಕೇಳಿಸ್ತಿಲ್ಲ
ಅದು speaker volume sir.
Volume. Okay, ಎಷ್ಟು ಸಮಯ ತೊಗೊಂಡ್ರಿ ರೀ recording?
Yes. See, schedule by schedule ಇದು ಮಾಡಿದ್ದು actually.
Okay,
first schedule shoot ಮಾಡ್ಕೊಂಡು ಬಂದಿದ್ರು. ಇನ್ the mean while ನಮಗೆ ಲಾಕ್ಡೌನ್ ಶುರುವಾಯಿತು. ಸೊ ಆ ಗ್ಯಾಪಲ್ಲಿ ಸ್ವಲ್ಪ ರೀ ರೆಕಾರ್ಡಿಂಗ್ ಮಾಡಿದ್ವಿ. Then after that shooting ಫುಲ್ಲ complete ಆದಮೇಲೆ ಒಂದು 2 ಮಂತ್ಸ್ ಆಯಿತು ಸರ್ ಕಂಪ್ಲೀಟಾಗಿ ರೀ ರೆಕಾರ್ಡಿಂಗ್ ಮಾಡೋಕ್ಕೆ. ಒಂದು 2-2.5 ಮಂತ್ಸ್ ಆಗಿದ್ದಲ್ವ ಆಗಿದೆ sir.
Okay,
And moreover, I am proud to say that everybody are lyricist ಇಲ್ಲಿ. <laughs> ನಂದಾ ಸರ್ ಲಿರಿಕ್ಸ್ ಮಾಡಿದ್ದಾರೆ, ನಾನು ಸ್ವಲ್ಪ ಸಾಥ್ ಕೊಟ್ಟಿದ್ದೀನಿ, ಅರುಣ್ ಸರ್ ಮಾಡಿದ್ದಾರೆ. So we all work together. ರಾತ್ರಿ 12 ಗಂಟೆ ಆದರೂ ಸರಿ, ಬೆಳಗ್ಗೆ 3 ಗಂಟೆ ಆದರೂ ಸರಿ, ನಮ್ಮ ಮನೆಯಿಂದಲೂ ಫೋನ್ ಮಾಡಿ ನನಗೆ ಕ್ವಶನ್ ಕೇಳಿದ್ದಾರೆ, ಏನು ಮಾಡ್ತಾ ಇದೆಯಾ ಅಂತ. ಅದೇ ಟೈಮಲ್ಲಿ ಯಾಕೆ ಅವ್ರಿಗೆ ಪಕ್ಕ ಗೊತ್ತಿದೆ ಕೂತ್ಕೊಂಡು ಕಂಪೋಸ್ ಮಾಡ್ತಾ ಇದೀವಿ ಅಂತ. So very happy to work with everybody. <laughs> ಅದಕ್ಕಿಂತ ದೊಡ್ಡ ಪದ ನನಗೆ ಹೇಳಕ್ಕೆ ಬರ್ತಾ ಇಲ್ಲ. Thank you. Any other questions?
ಅಷ್ಟೇ ಅಷ್ಟೇ. ಕ್ಯಾಮ್ರಾಮ್ಯಾನ್ ಕೊಡಿ,
Thank you, thank you.
ಕೊಡಿ ಕ್ಯಾಮ್ರಾಮ್ಯಾನ್ ಕೊಡಿ. ಅದೇ ನಿಮಗೆ ಗೊತ್ತಾಗಿದೆ.
ಎಲ್ರಿಗೂ ನಮಸ್ಕಾರ. ಮೀಡಿಯಾ ಮಿತ್ರರಿಗೆ ನಮಸ್ಕಾರ ಫಸ್ಟ್ ಆಫ್ ಆಲ್. ಆಮೇಲೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಎಲ್ಲ ಬಂದಿದ್ದಾರೆ ನಮ್ಮನ್ನು ಬ್ಲೆಸ್ ಮಾಡೋಕ್ಕೆ, ಎಲ್ರಿಗೂ thank you. ಎಲ್ಲಿಂದ ಸ್ಟಾರ್ಟ್ ಮಾಡೋದು? ನಾನು ನಂದ ಸರ್ ಥರ ನರ್ವಸ್ ಆಗೇ ಇದ್ದೀನಿ, but I will try. First Lahari Vel sir, thank you so much sir. Thank you for being here, for blessing us. Thank you so much. Okay, Nanda sir ಮೈಂಡಲ್ಲಿರೋ ಸ್ಟೋರಿನ ಅದೊಂದು ವಿಷುವಲ್ ಆಗಿ, ಬ್ಯೂಟಿಫುಲ್ ಆಗಿ, ಈಸ್ಥೆಟಿಕ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ ನಮ್ಮ cinematographer Hale sir. Thank you so much sir. ನೀವು ತುಂಬ ಕೂಲ್ ಸೆಟ್ಟಲ್ಲಿ. ಆ ವಿಷುವಲ್ಗೆ ಅವ್ರ ಸೌಂಡಿಂದ, ಅವ್ರ ಮ್ಯೂಸಿಕ್ಕಿಂದ ನೆಕ್ಸ್ಟ್ ಲೆವೆಲ್ಗೆ ಎನ್ಹ್ಯಾನ್ಸ್ ಮಾಡಿದ್ದಾರೆ Mara sir. Thank you so much sir. ಈ ವಿಷುವಲ್ಲು, ಈ ಸೌಂಡು ಅವರು ಎಡಿಟ್ರ್ ಸರ್ ಪಕ್ಕ ಕರೆಕ್ಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೂಪರ್ ವರ್ಕ್ ಅವ್ರದ್ದು. Thank you so much sir.
ಈ ಸಾಂಗ್ಸ್ಗೆ ನಮ್ಮ ಕೈಯಲ್ಲಿ ಸೂಪರಾಗಿ ಡ್ಯಾನ್ಸ್ ಮಾಡಿಸಿದ್ದಾರೆ. ಇವ್ರ ಕಾಂಟ್ರಿಬ್ಯೂಷನ್ ತುಂಬ ಇದೆ ಸಿನಿಮಾದಲ್ಲಿ. Sadiq sir, thank you sir.
Hello
ನನ್ನ ಹತ್ರ ನನ್ನ ಕೈಯಲ್ಲಿ ಎಕ್ಸ್ಟ್ರೀಮ್ ಸ್ಟಂಟ್ಸ್ ಮಾಡಿಸಿದ್ದಾರೆ Ashok sir, thank you Ashok ಅಣ್ಣ, thank you.
Arun sir ಇಲ್ಲಿ ಎಷ್ಟು ನರ್ವಸ್ಸು, ಸ್ಪಾಟಲ್ಲಿ ಅಗ್ರೆಸಿವ್ ಸರ್ ನಿಜವಲ್ಲ ಫೈಟಲ್ಲಿ.
ಓಕೆ ಓಕೆ, ಇನ್ನು ಯಾರನ್ನು ಮಿಸ್ ಮಾಡಬಾರ್ದು ಇವತ್ತು. ಮೇಕಪ್ ಪ್ರಕಾಶ್ ಅಣ್ಣ, ಕಾಸ್ಟ್ಯೂಮ್ ಶಬೀರ್ ಸರ್, ಸೆಟ್ಟು ಸೂಪರಾಗಿ ಮಾಡಿದ್ದಾರೆ. ಕಣ್ಕಣ್ಣ ಎಲ್ಲಿದ್ದೀರಾ? ಸೂಪರ್ ಸೂಪರ್, thank you ಅಣ್ಣ, thank you. ಎಲ್ಲರೂ ತುಂಬ ಇವನು ಫಸ್ಟ್ ಟೈಮ್ ಮಾಡ್ತೀವಿ.
ಅದೇ ಅವ್ರನ್ನೆಲ್ಲ ಸ್ಟೇಜ್ ಮೇಲೆ ಕರ್ಸೋಣ ಅಂತ ಒಂದು ಆಸೆ ಇದೆ ಸರ್ ನಮಗೆಲ್ಲ.
ಬನ್ನಿ ಬನ್ನಿ ಅಣ್ಣ, ಬನ್ನಿ ಬನ್ನಿ.
ಅಲ್ಲ, ಇದು ಮಾತಾಡೋದೇ ಕರ್ಸಿ.
ಎಲ್ಲರೂ ಇವನೇನು ಹೊಸದಾಗಿ ಆ್ಯಕ್ಟ್ ಮಾಡಕ್ಕೆ ಬಂದಿದ್ದಾನೆ, ಲುಕಿಂಗ್ ಡೌನ್ ಆ ಥರ ಏನಿಲ್ಲ. ನನಗೆ ತುಂಬ ಸೂಪರಾಗಿ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. Thank you so much. ಆಮೇಲೆ ಇದು ಹೇಳಲೇಬೇಕು, ಎಲ್ಲ ಡಿಪಾರ್ಟ್ಮೆಂಟ್ ಜೊತೆ ಕೋಆರ್ಡಿನೇಟ್ ಮಾಡ್ತಾ ನನಗೂ ಹೆಲ್ಪ್ ಮಾಡ್ತಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. Direction department Sudeep sir, Sunila, Chethu, Mallesh, thank you ಎಲ್ಲರಿಗೂ, thank you. ನನ್ನ ಪಾತ್ರದ ಬಗ್ಗೆನ, ನಾನೊಂದು ಲೋಕಲ್ ಹುಡುಗ ಸರ್, 90s local ಹುಡುಗ ನಾನು. ನನಗೊಂದು ಲವ್ ಆಗುತ್ತೆ, ಅದನ್ನು ಎಷ್ಟು ಇನ್ನೋಸೆಂಟಾಗಿ ಅವನು ಕ್ಯಾರಿ ಮಾಡ್ತಾನೆ ಅನ್ನೋದು ಕಥೆ ಆಗುತ್ತೆ ಸರ್.
ಇದು ನಿಮ್ಮ ಫಸ್ಟ್ ಫಿಲಮ್ಮಾ?
ಹೌದು ಸರ್, ಫಸ್ಟ್ ಫಿಲಮ್ ಇದು.
ಇದಕ್ಕೆ ಏನು ತಯಾರಿ ಮಾಡ್ಕೊಂಡ್ರಿ ಇವರೇ?
ಏನು ಸರ್?
ಏನು ತಯಾರಿ ಮಾಡ್ಕೊಂಡಿದ್ದೀರಾ?
ನಾನೊಂದು 10 years theatre ಮಾಡಿದ್ದೀನಿ sir.
Okay
Balu Mahendra film institute passed out 2014.
Okay okay.
ಅಪ್ಪನಂತ editor ಆಗ್ಲಿಲ್ವಲ್ಲ ಯಾಕೆ?
ಯಾಕೆ ಸರ್?
ನಿಮ್ಮ ಫಾದರ್ ಥರ ಎಡಿಟರ್ ಆಗ್ಲಿಲ್ವಲ್ಲಪ್ಪ ಯಾಕೆ?
ಅದು ನಮಗೆ ಇಷ್ಟ ಆಗಿಲ್ಲ ಸರ್, ಕಟ್ ಮಾಡೋದು ಇಷ್ಟ ಆಗಿಲ್ಲ ಸರ್. ನಾವು ಆ್ಯಕ್ಟ್ ಮಾಡೋದು ಇಷ್ಟ ಆಗಿಲ್ಲ
ಇಲ್ವಲ್ಲ.
ನೀವು ಯಾವ ಇಯರ್ ಹುಟ್ಟಿದ್ದು ಅರುಣ್?
ಸರ್.
ನೀವು ಯಾವ ಇಯರ್ ಹುಟ್ಟಿದ್ದು ಅರುಣ್?
ನಾನು ಸರ್ ಸಿನಿಮಾ ರಿಲೀಸ್ ಆದಮೇಲೆ ಹೇಳ್ತೀನಿ ಸರ್. ಅದ್ರಲ್ಲಿ ನೋಡಿ ನನಗೆ ಎಷ್ಟು ವಯಸ್ಸು ಫಿಕ್ಸ್ ಮಾಡೋದು ನೀವೇ ಮಾಡಿ ಸರ್. Thank you. ಆಮೇಲೆ ಆಮೇಲೆ ಮೇಲೆ ಹೇಳ್ತೀನಿ ಒಂದು ನಿಮಿಷ. ಆಮೇಲೆ ಆರ್ಟಿಸ್ಟ್ ಬಗ್ಗೆ ಹೇಳಬೇಕು, ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಶಿವಾನಂದ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಮದರಾಗಿ ಮೀನಾಕ್ಷಿ ಮ್ಯಾಮ್ ಮಾಡಿದ್ದಾರೆ, ಹುಬ್ಳಿ ಮಂಜುಳಾ ಮೇಡಮ್ ಇದ್ದಾರೆ. ಅವ್ರ ಜೊತೆ ಒಂದೇ ಒಂದು ಸೀನ್ ಮಾಡಿದೆ, but super madam, thank you. ಇನ್ನು ನಮ್ಮ ಹೀರೋಯಿನ್ನು ಅವರು ತುಂಬ supportive, cooperative, beautiful, hard working, thank you. ಅವ್ರು ಬಂದಿದ್ದಾರೆ ಬಂದಿಲ್ಲ ಗೊತ್ತಾಗ್ತಿಲ್ಲ. ಓಕೆ,
90s love story cinemas ನೋಡಿದ್ಯಾನಪ್ಪ?
ಏನು ಸರ್?
90ಸ್ನಲ್ಲಿ ಬಂದಂಥ ಲವ್ ಸ್ಟೋರಿ ಸಿನಿಮಾಸ್ ನೋಡಿದ್ಯಾ?
ನೋಡಿದ್ದೀನಿ ಸರ್.
ಯಾವುದು?
ಸರ್ ಇದು ಏಕ್ ದುಜೆ ಕೆಲಿಯಿಂದ ಹಳೇದು ಫುಲ್ ಇನ್ನೂ ಹಿಂದೆದೆಲ್ಲ ನೋಡಿದ್ದೀನಿ ಸರ್. Thank you.
ಅಲ್ಲ, ಅವ್ರ ತಂದೆ ಎಡಿಟ್ ಮಾಡಿದೆಲ್ಲ ಆಕ್ಷನ್ ಫಿಲಮ್ಗಳೇ, Thriller cinema.
ಏನು ಸರ್? ಏನು ಸರ್?
ನಿಮ್ಮ ತಂದೆಯವರು ಎಡಿಟ್ ಮಾಡಿದೆಲ್ಲ ಥ್ರಿಲ್ಲರ್ ಸಿನಿಮಾಗಳು ಒಂದೇ.
ಅದು ಮಾಡೋಣ ಸರ್.
300 ಫಿಲಮ್ ಮಾಡ್ಯಾರ ಅವರು.
ಇದು ಸಪೋರ್ಟ್ ಮಾಡಿದ್ರೆ ಅದನ್ನು ಮಾಡ್ತೀನಿ ಸರ್.
ನಿಮ್ ಏಜ್ ತಿಳ್ಕೊಳಕ್ ಟ್ರೈ ಮಾಡ್ತಾ ಇದ್ದಾರೆ.
ಹೌದಾ ಸರ್? ಇಲ್ಲ, ನಾನು ಈ ಸಿನಿಮಾ ಆದಮೇಲೆ ನೀವೇ ನನಗೊಂದು ಏಜ್ ಕೊಡಿ ಸರ್. ಆಮೇಲೆ ಸೆಟ್ಟಲ್ಲಿ ತುಂಬ ಕೂಲಾಗಿದ್ದು, ಅವ್ರಿಗೆ ಏನು ಬೇಕೋ ಅದು ಕರೆಕ್ಟಾಗಿ ಕಾನ್ಫಿಡೆಂಟಾಗಿ ನನ್ನ ಕೈಯಲ್ಲಿ ಮಾಡಿಸ್ಕೊಂಡು, ನನಗೆ ತುಂಬ ಸ್ಪೇಸ್ ಕೊಟ್ಟು, ನನಗೆ ತುಂಬ ಫ್ರೀಡಮ್ ಕೊಟ್ಟು ಮಾಡಿಸಿದ್ದಾರೆ ನಮ್ಮ ಡೈರೆಕ್ಟರ್, ನನ್ನ ಡೈರೆಕ್ಟರ್ ನಂದಕುಮಾರ್ ಅವರಿಗೆ thank you so much.
ಅವ್ರು ಸುಮ್ಮನೆ ಹೇಳ್ತಾ ಇದ್ದಾರೆ ಅಷ್ಟೇ. ಅವರಿಂದ ನಾನು ಎಷ್ಟೋ ಒಂದು ಕೂಲ್ ಆಗಿದ್ದೆ. ಯಾಕಂದ್ರೆ ನಾನು ಏನೋ ಒಂದು ಹೇಳಿದ್ರೆ ಸರ್ ಅದನ್ನ ಹತ್ತು ಥರ ತೋರ್ಸೋರು ಅವರು. ಸರ್ ಈ ಥರ ಮಾಡಿ ನೋಡಲ್ಲ, ಈ ಥರ ಮಾಡಲ್ಲ, ಇದಕ್ಕೇನೋ ಒಂದು ಸೇರಿಸ್ಲಾ ಅಂತ ಇದ್ರು. ಅವಾಗ ನಮ್ಮ ಕೆಲಸ ಆಲ್ಮೋಸ್ಟ್ ಅಲ್ಲಿ 50% ಕಮ್ಮಿ ಆಗ್ಬಿಡ್ತು. ತುಂಬ ಸಪೋರ್ಟ್ ಮಾಡಿದ್ರು.
ಫೈನಲ್ ಆಗಿ ನನಗೆ ಈ ಅವಕಾಶ ಕೊಟ್ಟ ಮನಸ್ಸು ಮಲ್ಲಿಗೆ ಕಂಬೈನ್ಸ್ ಚಂದ್ರಣ್ಣ ಅವ್ರಿಗೆ I am extremely grateful sir. Thank you so much. Thank you.
Sir ನಮ್ಮೆಲ್ಲ ನಮಸ್ಕಾರ. ನಾನು ಫೈಟ್ ಮಾಸ್ಟರ್ ಅಶೋಕ್ ಅಂತ. ಆ್ಯಕ್ಚುಲಿ ನನ್ನ ಹತ್ರ ಬರೋವಾಗ ಪ್ರಾಕ್ಟೀಸ್ ಇದ್ದಿಲ್ಲ, ಏನೂ ಇದ್ದಿಲ್ಲ ಅಂತ ನಮ್ಮ ಹತ್ರ ಬಂದು ಹೆವಿ ರಿಸ್ಕ್ ತಗೊತಾ ಇದ್ರು. ಅಂದರೆ ಈ ಥರ ಮಾಡು ಅಂದರೆ ಆ ಥರ ಮಾಡ್ತಾಯಿದ್ರು, ಈ ಥರ ಮಾಡು ಆ ಥರ ಮಾಡು. ಬೆಟ್ಟದ ಮೇಲೆ ನಿಲ್ಸಿದ್ದೀನಿ ಸರ್. ಕೆಳಗೆ ಹೋದ್ರೆ ಪಾದ ಕೆಳ ಬಿದ್ದರೆ ಮನುಷ್ಯನೇ ಇಲ್ಲ. ಆ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಸರ್ ಆ್ಯಕ್ಟಿಂಗ್. ನನಗೆ ಭಯ ಬಂದ್ಬಿಡ್ತು. ಇದುವರೆಗೂ ಯಾರು ಮಾಡಿಲ್ಲ, ಅಷ್ಟು ಡೀಪಲ್ಲಿ ಐತೆ, ಅಷ್ಟು ಡೀಪಲ್ಲಿ ಇದ್ದಾರೆ. ಆ ಡೀಪಲ್ಲಿ ನೋಡಿದ್ರೆ ನನಗೆ ಭಯ ಆಗ್ತಾ ಇದ್ದಾರೆ. ಆ ಡೀಪಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟು ಭಯ ಆಗ್ಬಿಡ್ತು ಸರ್. ಆಮೇಲೆ ಒಂದು ಬೆಂಕಿ ಫೈಟ್ ಮಾಡ್ತೀವಿ ಸರ್, ರಿಯಲ್ ರಿಯಲ್ ಬೆಂಕಿಯಲ್ಲೇ ಆಡ್ತಾ ಇದ್ದಾರೆ. ಅಷ್ಟು ಕಷ್ಟ ಬಿದ್ದು ಮಾಡಿದ್ರು ಸರ್. ಅದು ಫೈಟ್ ಆಗಲಿ ಒಂದು ಸಾಂಗ್ ಆಗಲಿ ನಮಗೆ ಗೊತ್ತಿರೋ ಥರ ಹೆವಿ ರಿಸ್ಕ್ ಜಾಬ್ ತಗೊಂಡು ಮಾಡಿದ್ರು ಸರ್. ಅದು ನಂದಕುಮಾರ್ ನಮಗೆ ಹೆವಿ ಕ್ಲೋಸು. ಅಂದ್ರೆ ನಾನು ಹೇಳೋದು ಇದು ಮಾಡು ಅದು ಮಾಡು, ಹ್ಞೂ ಅಣ್ಣ ಮಾಡ್ತೀನಿ ಅಂದ್ರೆ ನಮ್ಮ ಕ್ಯಾಮ್ರಾಮ್ಯಾನು ನಮ್ಗೆ ಹೆವಿ ಸಪೋರ್ಟ್ ಸರ್. ಮೇಲ್ಕೋಟೆಯಲ್ಲಿ ಮಾಡಿದ್ದೀನಿ ಒಂದು ಸಾಂಗಲ್ಲಿ ಫೈಟು, ಅಷ್ಟು ಇಷ್ಟು ಇಲ್ಲ ಸರ್, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು ಸರ್. ಅಲ್ಲ ನಮ್ಮ ಕ್ಯಾಮ್ರಾಮ್ಯಾನು ಹೆವಿ ಸಪೋರ್ಟ್ ಮಾಡಿದ್ರು. ಆ ಸಾಂಗ್ ನೋಡಿದ್ರೆ ನೀವು ಜುಮ್ ಅಂದ್ಬಿಡ್ತೀರಾ ಸರ್, ಅಷ್ಟು ಚೆನ್ನಾಗಿ ಮಾಡಿದ್ರು ಸರ್. Sir thanks sir. ನಮ್ಮ ಕ್ಯಾಮ್ರಾಮ್ಯಾನ್ ಮಾತಾಡ್ತಾರೆ.
Sir, ಇಲ್ಲಿ ಸಪೋರ್ಟ್ ಮಾಡೋಕ್ಕೆ ಸುಮಾರು ಜನ ಬಂದಿದ್ದಾರೆ. Director Vasu sir, thank you so much sir. ಆಮೇಲೆ ಸುಮಾರು ಜನ ಬಂದಿದ್ದಾರೆ. ಶಿವಣ್ಣ ಅವರು ಬೆಳಗ್ಗೆ ನನಗೆ ವಿಶ್ ಮಾಡಿದ್ರು, ಅವ್ರ ಹತ್ರ ಹೋಗಿ ನಾವು ಬ್ಲೆಸ್ಸಿಂಗ್ಸ್ ತಗೊಂಡಿದ್ವಿ. ಅವ್ರ ಕಡೆಯಿಂದ ವೆಂಕಟ್ ಅವ್ರು ಬಂದಿದ್ದಾರೆ, thank you so much. ಆಮೇಲೆ ಚೆನ್ನೈಯಿಂದ ವೆಂಕಟ್ ಸರ್ ಬಂದಿದ್ದಾರೆ. ನಮ್ಮ
ನನ್ನ ಮಾಧ್ಯಮದವ್ರಿಗೆ ಹೇಳ್ತಿರೋದು ಏನಂದರೆ, ರಿಕ್ವೆಸ್ಟ್ ಸರ್, ಎಲ್ಲ ಸಿನಿಮಾದಲ್ಲೂ ನನ್ನ ಫೋಟೋಗ್ರಫಿ ಬಗ್ಗೆ ಬರಿತಾ ಇದ್ದೀರಾ, ಬಟ್ ನನ್ನ ಹೆಸರು ಎಲ್ಲೂ ಮೆನ್ಷನ್ ಆಗ್ತಾ ಇಲ್ಲ. ಆಲೇಶ್ ಅಂತ ಸರ್, ದಯವಿಟ್ಟು ಈ ಸಿನಿಮಾದಿಂದ ಅಂದ್ರೆ ನನ್ನ ಹೆಸರು ಮೆನ್ಷನ್ ಮಾಡಿ. ಯಾಕಂದರೆ ಪ್ರತಿ ಸಿನಿಮಾದಲ್ಲೂ ನನ್ನ ಫೋಟೋಗ್ರಫಿ ಸೂಪರ್ ಇದೆ ಅಂತ ಬರಿತಿದ್ದೀರಾ, ಬಟ್ ಈ ಸಿನಿಮಾದಿಂದ ಒಂಚೂರು ಮಾಡಿ ಅಂತ sir request. Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾದಿಕ್ ಸರ್ದಾರ್ ಅಂತ. ನಮ್ಮ ಡೈರೆಕ್ಟ್ರು ನನಗೆ ತುಂಬಾ ಕ್ಲೋಸ್ ಫ್ರೆಂಡು, ಅಕ್ಕಪಕ್ಕ ಊರು ನಮ್ಮದು. ಸೊ ಚಿಕ್ಕ ವಯಸ್ಸಿಂದನೂ ಒಂದು ಕನಸು, ಒಂದು ಸಿನಿಮಾ ಮಾಡಬೇಕು. ಆ ಕನಸಲ್ಲೇ, ರಿಯಾಲಿಟಿ ನಮಗೇನು ಕಾಣಿಸ್ತಿರಲಿಲ್ಲ, ಕನಸಲ್ಲೇ ನಾವು ಬದುಕ್ತಾ ಇದ್ವಿ. ಇವತ್ತು ಕನಸು ನನ್ಸಾಗ್ತಿದೆ, ತುಂಬ ಖುಷಿ ಆಗ್ತಿದೆ. And thank you so much. ನಂದು ಯಾವ ರೀತಿ ಫ್ರೆಂಡ್ಶಿಪ್ ಇದೆ ಅಂದರೆ, ಅವ್ನ ಸೆಟ್ಟಲ್ಲಿ ಅಷ್ಟು ದೂರದಲ್ಲಿ ಇಟ್ಕೊಂಡು ನನಗೆ ಈಗ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ಶಾಟ್ ಅವ್ನಿಗೆ ಇಷ್ಟ ಆಗಿದೆ ಅಂತ. ಹಾಡು, ಮ್ಯೂಸಿಕ್ ಸೂಪರ್. ನನಗೆ ನಿಜವಾಗ್ಲೂ ಫಸ್ಟು ನಂದು ಒಂದು ಮೈಂಡಿಂದ ಯಾವ ಥಾಟಲ್ಲಿ ಅವ್ನು ಯೋಚನೆ ಮಾಡ್ತಿದ್ದಾನೆ ಸ್ಟೋರಿ, ಸಾಂಗ್ ಯಾವ ರೀತಿಯಾಗಿ ಇರಬೇಕು ಅಂತ ನನಗೆ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡ್ತಾ ಇತ್ತು. ಎಕ್ಸ್ಪ್ಲೇನ್ ಮಾಡಿಲ್ಲ ಅಂದ್ರೂ ಅವ್ನಿಗೂ ಅರ್ಥ ಆಗ್ಬಿಡ್ತಾ ಇತ್ತು ನಾನು ಹೇಳ್ತಿದ್ರೆ, ಈ ಥರನೇ ಮಾಸ್ಟರ್ ನೀವು ಕರೆಕ್ಟಾಗಿ ಹೇಳ್ತಾ ಇದ್ರ ಅಂತ. ನೆಕ್ಸ್ಟು ಅಲೆಸ್ ಸರ್, ಅಲೆಸ್ ಸರಿಂದ ತುಂಬ ಕಲಿತೆ ನಾನು. ಅಲೆಸ್ ಸರಿಂದ ಶಾರ್ಟ್ಸ್, ಫ್ರೇಮ್ಸ್ ತುಂಬ ಕಲಿತೆ. ಅವರಿಂದ ಕಲಿತು ನಾನು ಮತ್ತೆ ಇನ್ನೊಂದು ಸಾಂಗಲ್ಲಿ ಅಲೆಸ್ ಸರ್ಗೆ ಯಾವ ರೀತಿಯಾಗಿ ಶಾರ್ಟ್ಸ್ ಇರಬೇಕು ಆ ಥರನೇ ನಾನು ಡಿಸೈನ್ ಮಾಡ್ತಿದ್ದೆ, ಸ್ಕೆಚ್ ಮಾಡ್ತಿದ್ದೆ. ನೋಡಿ ಸರ್, ಅಲೆಸ್ ಸರ್ ಈ ಥರನೇ ನೀವು ನಿಮ್ಮ ಒಂದು ಸ್ಟೈಲಲ್ಲೇ ನಾನು ಸ್ಕ್ರಿಪ್ಟ್ ಮಾಡ್ತಾ ಇದ್ದೀನಿ ಸಾಂಗ್ಗೆ ಅಂತ. ತುಂಬ ಖುಷಿ ಆಯಿತು. ಅಲೆಸ್ ಸರ್ ತುಂಬ ಸಪೋರ್ಟ್ ಮಾಡಿದ್ರು ನನಗೆ, ಚಿಕ್ಕ ತಮ್ಮನ ಥರ ನಾನು ನೋಡಿಕೊಂಡು ತುಂಬ ಸಪೋರ್ಟ್ ಮಾಡಿದ್ರು. Thank you sir. And Maharaja sir main important, ಅವ್ರ ಮ್ಯೂಸಿಕ್ ಕೇಳ್ತಿದ್ರೆ ನನಗೆ ಕಂಪೋಸ್ ಮಾಡೋದಕ್ಕೆ ಅವ್ರ ಮ್ಯೂಸಿಕ್ಕಲ್ಲೇ ಅರ್ಧ ನಾನು ಕಂಪೋಸ್ ಆಗ್ಬಿಡ್ತಿದ್ದೆ ಇಮ್ಯಾಜಿನೇಷನಲ್ಲಿ, ಎಸ್ ಹಿಂಗೆ ಇರಬೇಕಿದು ಅಂತ. ಆ್ಯಂಡ್ ತುಂಬ ಟ್ರೈ ಮಾಡಿದ್ದೀನಿ ಅಲ್ಲಿ ಅವ್ರ ಮ್ಯೂಸಿಕ್ಗೆ ನಾನು ಕೊಟ್ಟಿದ್ದನೋ ಸಾಂಗ್ ಬ್ಯೂಟಿಫುಲ್ಲಾಗಿ ಕಾಣಿಸಿದೆ ಇಲ್ಲ ಗೊತ್ತಿಲ್ಲ, ತುಂಬ ಟ್ರೈ ಮಾಡಿದ್ದೀನಿ.
ಸರ್ ಸಖತ್ತಾಗಿ ಬಂದಿದೆ ಸರ್ ನಿಮ್ಮ ಕೊರಿಯೋಗ್ರಫಿ.
ಆದರೂ ನಾನು ಸೆಟ್ಟಲ್ಲಿ ಹಾಡು ಫಿನಿಶ್ ಆದರೂ ನಾನು ಹೋಟ್ಲ್ಗೆ ಹೋಗ್ತಾ ಇರಲಿಲ್ಲ, ಯಾಕಂದರೆ ಸ್ಯಾಟಿಸ್ಫೈಡ್ ಆಗ್ತಿರಲಿಲ್ಲ ನನಗೆ ಅವ್ರು ಕೊಟ್ಟಿರೋ ಮ್ಯೂಸಿಕ್ಗೆ ನಾನು ಮಾಡಿದ್ದೀನೋ ಇಲ್ಲೋ, ಸರ್ ಕ್ಯಾಮ್ರಾ ಫ್ರೇಮ್ಸ್ಗೆ ನಾನು ಕರೆಕ್ಟಾಗಿ ನ್ಯಾಯ ಮಾಡಿದ್ದೀನೋ ಇಲ್ಲೋ ಅಂತ. ಸರ್ ಆಮೇಲೆ ನನಗೆ ಒಂದ್ಸರಿ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಕರೆಕ್ಟಾಗಿ ಇದೆ ಮಾಸ್ಟರ್, ಬನ್ನಿ ನೀವು ಹೋಟ್ಲ್ಗೆ ಅಂತ. ಸೊ ಅದೆಲ್ಲ ನೆನಪಾಗ್ತಿದೆ. ತುಂಬ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಸ್ಪೆಷಲಿ ಸರ್ ಎಡಿಟಿಂಗಲ್ಲಿ ನಾನು ಶಾರ್ಟ್ಸು ಎಷ್ಟು ಮಾನಿಟ್ರಲ್ಲೇ ಎಡಿಟಿಂಗಲ್ಲಿ ನಾನು ಶಾರ್ಟ್ಸ್ ಬಂದು ಈಗ ನೋಡಿದ್ರೆ ಅವರೇ ಎಡಿಟ್ ಮಾಡಿರೋರು. ಸೊ ಅಷ್ಟು ಮೈಂಡು ಟ್ರಾವೆಲ್ ಆಗ್ತಿತ್ತು ಎಲ್ಲ ಟೀಮಲ್ಲಿ, ಅಶೋಕ್ ಸರ್ ಇಲ್ಲಿ. ಆ್ಯಂಡ್ ಸಾರಿ ಯಾಕೆ ಹೇಳ್ತಾ ಇದ್ದೆ ಅಂದರೆ, ಸರ್ಗೆ ಯಾವಾಗ ಹೇಳೋರು ನನಗೆ ಬ್ಯೂಟಿಫುಲ್ ಸಾಂಗೇ ಕೊಟ್ಟಿಲ್ಲ, ಆ್ಯಕ್ಷನೇ ಇದೆ ಸಾಂಗಲ್ಲಿ ಅಂತ. ಅರುಣ್ ಸರ್ಗೆ ಯಾವಾಗೂ ಆ್ಯಕ್ಷನ್ ಸ್ಟ್ರೆಂತೆ ಕೊಟ್ಟಿದ್ದೀವಿ ಸಾಂಗಲ್ಲಿ, ಹೀರೋಯಿನ್ ಮ್ಯಾಮ್ಗೆ ಬ್ಯೂಟಿಫುಲ್ ಆಗಿ ತೋರಿಸಿದ್ದೀವಿ. ಸೊ ಯಾವಾಗೂ ಹೇಳ್ತಾ ಇರ್ತಾರೆ ನನಗೆ ಒಳ್ಳೆ ಒಂದು ಸ್ಮೂತ್ ಡ್ಯಾನ್ಸ್ ಕೊಡಿ ಸರ್, ಹೀರೋಯಿನ್ಗೆ ಹಂಗೆ ಕೊಡ್ತಾ ಇದ್ರಂತ. ಆದರೆ ಮೂವಿಯಲ್ಲಿ ನೋಡಿ ಆ ಆ್ಯಕ್ಷನಲ್ಲೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದೀರಾ ನೀವು. ಆ್ಯಂಡ್ ತುಂಬ ಸಂತೋಷ ಆಗ್ತಿದೆ, ಫಸ್ಟ್ ಫಿಲಿಮ್ ಮಾಸ್ಟರ್ ಆಗಿ ಮಾಡ್ತಾ ಇದ್ದೀನಿ. ಆ್ಯಂಡ್ 90s ನಿಮಗೆ ನೆನಪು ಬರುತ್ತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಸಿನಿಮಾ ಅಂತ ಹೇಳ್ತಿಲ್ಲ ನಾನು, ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಂತ ಹೇಳ್ತಾ ಇದ್ದೀನಿ. ನೀವು 90s ಅವ್ರು ಯಾರ್ಯಾರು ಇದ್ದೀರಾ, ನಾವು 90s kid ಇರ್ಬೋದು, ಚಿಕ್ಕ ಹುಡುಗ ಇರ್ಬೋದು, ಅದು 90s ಅಲ್ಲಿ ಯೂತ್ ನೀವು ಇದ್ರಲ್ವಾ, ಅದು ನಿಜವಾಗ್ಲೂ ನೆನಪು ಬರುತ್ತೆ ನಿಮಗೆ. ಸ್ವೇರ್ ಮಾಡಿ ಹೇಳ್ತಾ ಇದ್ದೀನಿ, 90s film ನೋಡಿದ್ರೆ ನೀವು 90s ಅಲ್ಲಿ ಹೋಗೇ ಹೋಗ್ತೀರಾ, 100% ಶೋರ್ ಇದು. 90s ನಿಮ್ಮ ಲವ್ ಸ್ಟೋರೀಸ್ ಇರಲಿ, ಆ್ಯಂಡ್ 90s ಅಲ್ಲಿ ನಡೆಯೋ ಕತೆಗಳು ಎಷ್ಟೊಂದು ನೀವು ಕೇಳಿರ್ತೀರ, ಅದೆಲ್ಲ ನಿಮ್ಮ ಒಂದು ಥಿಯೇಟ್ರ್ ಆಚೆ ಬಂದರೆ ನೀವು ಅನ್ಕೊಂತೀರ ಇದು 2024 ಅಂತ. ನಿಜವಾಗ್ಲೂ ಥಿಯೇಟ್ರ್ ಒಳಗೆ 2-2.5 ಅವರ್ 90s ಅಲ್ಲಿ ನೀವು ನಿಜವಾಗ್ಲೂ ಫೀಲ್ ಮಾಡ್ತೀರಾ ಆ ವರ್ಲ್ಡನ್ನು. ನಮ್ಮ ಸಿನಿಮಾ ಆ ಥರ 90s ನನ್ನ ಹಾಡಿರಲಿ, ಫೈಟ್ ಇರಲಿ, ಎಲ್ಲ ಸೇರಿ ನಾವು ಟೀಮ್, ಒಂದು ಫ್ಯಾಮಿಲಿ ಇದು. ಸೊ ತುಂಬ ಕಷ್ಟ ಬಿದ್ದು ಮಾಡಿದ್ದೀವಿ, ನಿಮ್ಮ ಸಪೋರ್ಟ್ ಬೇಕು ಆ್ಯಂಡ್ ನಿಮ್ಮ ಪ್ರೀತಿ ಬೇಕು. Thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣ ಅಂತ. ಸೊ ನಾನು basically poster designer actually. So ನಾನು ಲವ್ ಮಾಕ್ಟೈಲು ಮತ್ತು ಈ ಸಿನಿಮಾಗಳೆಲ್ಲ ಪೋಸ್ಟರ್ ಡಿಸೈನಿಂಗ್ ಮಾಡ್ಕೊಂಡು ಬಂದಿರೋದು. ಸೊ ನನಗೊಂದು ಚಾನ್ಸ್ ಕೊಟ್ಟರು, ನಂದಣ್ಣ ಬಂದ್ಬಿಟ್ಟಿದ್ದಾರೆ, ಪೋಸ್ಟರ್ ಮಾಡಬೇಕು ಅಂದರು. ಸೊ ಅವಾಗ ನಾನು ನಿಂತ್ಕೊಂಡು ಒಂದು ನಮ್ಮ ಫ್ರೆಂಡ್ ಒಂದು ಟೀಸರ್ ಕಟ್ ಮಾಡಿಕೊಟ್ಟಿದ್ದೆ. ಸೊ ಅದನ್ನು ನೋಡ್ಬಿಟ್ಟಿದ್ದಾರೆ, ನಮ್ದೊಂದು ಸಾಂಗ್ ಇದೆ ತಾಂಡವ ಸಾಂಗ್ ಅಂತ, ಬಟ್ ತುಂಬ ಅದ್ಭುತವಾಗಿದೆ, ಫೈಟ್ಸ್ ಎಲ್ಲ ಇದೆ. ಸೊ ಅದನ್ನ ಕಟ್ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಅದನ್ನು ಕಟ್ ಮಾಡ್ಬೇಕಾದ್ರೆ ಅದು ನೋಡ್ಬಿಟ್ಟು ತುಂಬ ಖುಷಿಯಾಗಿ ಒಂದು ಸೀನ್ ಇದೆ ಕಟ್ ಮಾಡಿಕೊಡಿ ಅಂದರು. ಸೊ ಕಟ್ಟಾದ್ಮೇಲೆ ಅವರು ಇಲ್ಲ ನಮ್ಮ ಸಿನಿಮಾಗೆ ನೀವೇ ಫಿಕ್ಸ್ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಅದರಿಂದ ನಾನು ಈ ಸಿನಿಮಾ ಎಡಿಟರ್ ಆಗಿದ್ದೀನಿ. ಆಮೇಲೆ ಸ್ಪಾಟಲ್ಲಿ ಅಷ್ಟೇ ನಮಗೆ ಆಲೇಶ್ ಅಣ್ಣ ಇದ್ಕೊಂಡು ತುಂಬ ಸಪೋರ್ಟಿವ್ ಮಾಡಿದ್ರು. ನಾನು ಅಣ್ಣ ಈ ಶಾರ್ಟ್ ಬೇಕು ಅಂತ ಕೇಳಿದ ತಕ್ಷಣ 100% ಕೊಡ್ತಿದ್ರು. ಸೊ ಅವರು ನಮ್ಮ ಡೈರೆಕ್ಟರ್ ಸರ್ನ ಕೇಳ್ತಿರ್ಲಿಲ್ಲ, ನನಗೆ ಕೇಳ್ತಿದ್ರು, ಕೃಷ್ಣ ಇದು ಓಕೆನಾ ಶಾರ್ಟ್ ಇದು ಅಂತ ಕೇಳ್ತಿದ್ರು. ಸೊ ತುಂಬ thanks ಅಣ್ಣ, ನಿಮ್ಮಿಂದ ನಾನು ಸ್ವಲ್ಪ ಕೆಲಸ ಕಲ್ತಿದ್ದೀನಿ. ಮತ್ತು ಈ ಡೈರೆಕ್ಟರ್ ಅನ್ನೋದು ನಂದಣ್ಣನ ಜೊತೆ ಯಾರು ಬೇಕಾದ್ರೂ ಕೂತ್ಕೊಂಡು 100% ಕೆಲಸ ಕಲಿಬೋದು. ಸೊ ಅದು ಹೆಂಗೆ ಅಂದರೆ ಒಂಥರ ಮಗುನ ತಿದ್ದೋ ಥರ ತಿದ್ದಿ ಹೇಳ್ಕೊಡ್ತಾರೆ, ಇಲ್ಲ ಇದು ನೋಡಿ ನಿಮ್ಗೆ ಇಷ್ಟ ಆಗುತ್ತಾ ನೋಡಿ ಅಂತ ಹೇಳ್ತಾರೆ. ಸೊ ನಿಮ್ಮ ಹತ್ರ ಕೆಲಸ ಮಾಡಿರೋದು ನನ್ನ ಅದೃಷ್ಟ ಅಂತ ನಂದಣ್ಣ, ನನ್ನ ಅದೃಷ್ಟ.
ಇಲ್ಲ, ನಿಮ್ಮಿಂದ ನಾನು ತುಂಬ ಕಲ್ತಿದ್ದೀನಿ ಸರ್ ಸ್ಕ್ರಿಪ್ಟಿಂಗ್ ವಿಷಯದಲ್ಲಿ.
ಆಮೇಲೆ ಮಹಾರಾಜ್ ಸರ್ ಅಷ್ಟೇ, ಅವ್ರು ಕೊಟ್ಟಿರೋ BGMಗೆ ಅಣ್ಣ ಈ ಶಾರ್ಟ್ ಇದು ಆಗುತ್ತಾ ಅಂತ ತುಂಬ ಕನ್ಫ್ಯೂಷನಲ್ಲಿ ಇರ್ತೀರಿ. ಬಟ್ ಅದು ಕುಣ್ಸಾದ್ಮೇಲೆ ನಾನು ಎಷ್ಟೋ ಸಲ ಫೋನ್ ಮಾಡಿದ್ದೀನಿ, ಅಣ್ಣ ಸೂಪರಾಗಿ ಮಾಡಿದ್ದೀರ BGM ಅಂತ ಫೋನಲ್ಲೆಲ್ಲ ಮಾತಾಡಿ ಹೇಳಿದ್ದೀನಿ. ಸೊ ತುಂಬ ಅದ್ಭುತವಾಗಿದೆ. ಸೊ ಸ್ಪಾಟಲ್ಲಿ ಮಾಸ್ಟರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಟೋಟಲಿ ಈ ಟೀಮ್ಗೆ ನಾನು ನನ್ನ ಲೈಫ್ ಇರೋವರೆಗೂ ಚಿರಋಣಿ ಆಗಿರ್ತೀನಿ ನಾನು. 100%.